ಅಲ್ಲ, ನಿನ್ನ ಮಕ್ಕಳು ದಬಾಕರ ಹೆಂಗೆ ಮಾಡೋರೋ ಏನು ಅಂತಿದ್ರಲ್ಲ, ನೋಡಿದ್ರೆ ನನ್ನ ಮಕ್ಕಳು ಯಾವ ಥರ ವ್ಯವಸಾಯ ಮಾಡೋರೆ ಅಂತ.
ನಿಜಕ್ಕೂ ನನಗೆ ನಂಬಿಕೆ ಇದ್ದಿದ್ದಿಲ್ಲ ನನಗೆ. ಇವು ನಿಜಕ್ಕೂ ಇವು ಸುಮ್ಮನಾಗ ಆಡ್ತಾರೆ ನಾಲ್ಕು ದಿವಸ ಅಂತ ಅನ್ಕೊಂಡ್ರೆ ನೋಡು, ಕುಮಾರ್ನಾವ ಹೋಗ್ಬಿಟ್ಟು ನಾನು ಕುಮಾರ್ನ ಹೊಲ ಮಾಡ್ಕೊತೀನಿ ಅಂತಲೇ ಹೇಳಿಲ್ಲ. ಬಡ್ಡಿ ಇಬ್ರು ಇಬ್ಬರು ಸೇರ್ಕೊಂಡು ಹೋಗಿ ಹೊಲ ಉಳಿಸ್ತಿದ್ರಲ್ಲ, ಆಗ ಗೊತ್ತಾಗಿದ್ದು ನನಗೆ. ಅದನ್ನೂ ಹೇಳಿಲ್ಲ. ಅಲ್ಲೂ ಮಾಡ್ಕೊಂಡು ಅಲ್ಲೂ ನೆಡ್ಸಿದ್ರು, ಇಲ್ಲೂ ಚೆನ್ನಾಗವೆ ಅಲ್ವಾ, ಹೆಂಗೋ ಬಿಡತ್ತಾಗೆ. ಪಾಪ ನನ್ನ ಮಕ್ಕಳು ಕಷ್ಟಪಟ್ಟು ಮಾಡವ್ರೆ, ಅದ್ರ ತಕ್ಕನಾಗಿ ಆ ದೇವರು ಫಲ ಕೊಟ್ರು ಸಾಕು ಕಲೆ.
ಆಯ್ತದೆ ಬನ್ನಿ, ದೇವ್ರು ನಮ್ಮ ಮೋಸ ಮಾಡೋಕ್ಕಿಲ್ಲ. ಯಾಕೆ ನಾವೇನು ಇನ್ನೊಬ್ರು ಅನ್ಯಾಯವಾಗಿ ಇನ್ನೊಬ್ರಿಗೆ ನಾವು ಮೋಸ ದಗ ಮಾಡ್ಬಿಟ್ಟಿದಾವ ಹೇಳಿ? ದೇವ್ರ ದಯದಿಂದ ಏನೋ ಭಗವಂತನ ದಯೆಯಿಂದವ ಹೋ ಎಲ್ಲ ಒಳ್ಳೇದಾರ ಸಾಕು. ಅಯ್ಯೋ ನನ್ನ ಮಕ್ಕಳು ಅಷ್ಟೇ ಅಲ್ಲಿ ಆಫೀಸ್ ಕೆಲಸನೂ ಮಾಡ್ಕೊಂಡು ಇತ್ತಾಗ ಆರಂಭನೂ ಮಾಡ್ಕೊಂಡು ಒಂದು ಗಳಿಗೆ ಕುತ್ಕೊಳ್ಳೋಕ್ಕಿಲ್ಲ. ಕೆಲಸದಿಂದ ಬಂದ ತಕ್ಷಣ ಹೊಲ್ತ ಕೊಡ್ಬರ್ತವೆ, ಎಲ್ಲಾನು ಮಾಡ್ಕೊಂಡು ಜವಾಬ್ದಾರಿ ತಗೊಂಡು ಹೋಯ್ತಾವೆ. ಅಯ್ಯೋ ಹೆಂಗೋ ದೇವ್ರ ದಯದಿಂದ ಭೂಮಿ ತಾಯಿ ಕೈ ಹಿಡಿದ್ಬಿಟ್ರು ಸಾಕು ಕಣ್ರಿ. ನಿಜವಾಗ್ಲೂ ಹೊಟ್ಟೆ ಉರಿಯೋದು ಎಲ್ಲ ಮಾಡೋದು ನೋಡಿದ್ರೆ ಅಯ್ಯೋ ಹೆಂಗೆ ಮಾಡ್ಕೊಂಡು ಹೋಯ್ತಾರೆ ನಮ್ಮ ಹೊಲಗಳ, ನಾವು ಸರಿಯಾಗಿ ಆರಂಭನೆ ಮಾಡ್ತೇವಲ್ಲ ಅಂತ. ಶುಂಠಿ ನೋಡಿ ಹೆಂಗೆ ಬಂದ್ಬಿಡ್ತು ಅಂದ್ಬಿಟ್ಟು ಚೆನ್ನಾಗದೆ, ಭಾಳ ಚೆನ್ನಾಗದೆ ಕಂದ್ಬಿಡಿ. ಅಯ್ಯೋ ಚೆನ್ನಾಗದೆ ಅಲ್ವಾ ನಿಮ್ಮ ನಿಮ್ಮ ಪ್ರಕಾರ ಹೆಂಗೆ?
ಏ ಭಾಳ ಚೆನ್ನಾಗದೆ ಕಂದ್ಬಿಡ್ಲೆ, ಏ ಚೆನ್ನಾಗಿಲ್ವಾ, ಸೂಪರ್ ಆಗದೆ ಕಂತೆ ಬಿಡು. ನನ್ನ ನೋಡ್ರಿ ಗೊತ್ತಾಕಿಲ್ವಾ. ಅವ ಇವನು ಹಂಗಂತಿದ್ದ, ವೆಂಕಟೇಶ್ನುವೇ ನನಗೆ ಸಿಕ್ಕಿದ ಭಾಳ ಚೆನ್ನಾಗಿ ಮಾಡಾರ್ಕಂದ್ಬಿಡು ವ್ಯವಸಾಯ. ಏನು ಹೊಲ್ದಾರ ಒಂದು ಕಳಿಲ್ಲ ಏನಿಲ್ಲ, ಅಷ್ಟು ಚೆನ್ನಾಗಿ ಭಾಳ ಚೆನ್ನಾಗಿ ಮಡಿಕದಾರ ಸೋಕಿಯಾಗಿ ಹೊಲಗಳ ಹೊಲವ ಬಿಡೋಣ ಹೆಂಗೋ ಸದ್ಯಕ್ಕೆ ಅಂತ ಹೊಸಿ ಇದು ಮಾಡ್ತಿದ್ದಿಲ್ಲ. ಇಂಜಿನಿಯರ್ಗಳಾದ್ರೂ ಇಷ್ಟು ಥರ ಜವಾಬ್ದಾರಿ ತಗೊಂಡು ಹಿಂಗೆ ಮಾಡ್ಕೊ ಹೋಯ್ತವ್ರಲ್ಲ, ನಿಜಕ್ಕೂ ಭಾಳ ಒಳ್ಳೆ ಮಕ್ಳು ಕಂತೆ ಬಿಡುವಂತವ ಹಂಗಂತಿದ್ರು. ಏನೋ ಕಣವ ದೇವ್ರನಿಗೆ ಪಾಪ ಸುಮ್ಮನೆ ಹೇಳೋದಲ್ಲ, ಹೆಂಗೋ ನನ್ನ ಮಕ್ಕಳು ಈಗ ಹೆಂಗವ್ರೆ ಹಂಗೆ ಇದ್ಬಿಟ್ರು ಸಾಕು ಕೊನೆ ಗಂಟೆ ಅಣ್ಣ ತಮ್ಮದಿರು ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡವ್ರೆ ಅವರು. ಸೌಮ್ಯ ಕವಿತನೂ ಅಷ್ಟೇ ಅಲ್ವಾ?
ಅಯ್ಯೋ ಅವರು ಅಷ್ಟೇ ಕಣಪ್ಪ ನಿಜವಾಗ್ಲೂ. ಅಯ್ಯೋ ಏನೋ ಎಂತ ಆಡ್ಕೊಳ್ಳೋದು ಮುಂದ್ಗಡೆ ಜಾರ್ ಬಿದ್ದಂಗೆ ಆದದೇನೋ ಅಂತ ಹೊಸಿ ಯತ್ನಾಗಿತ್ತಿಲ್ಲ. ಇಬ್ಬರು ಅವರು ಮಾತ್ರ ಒಬ್ಳು ಉಣ್ಣಕ್ಕೆ ಇಂಥವ ಉಣ್ಣ ಗಂಟವ ಇನ್ನೂ ಒಬ್ಳು ಬರೋಕಿಲ್ಲ. ಇಬ್ಬರು ಜೊತೆಲೇ ಉಣ್ಬೇಕು, ಸಪ್ ಸಪ್ರೇಟು. ಅವ್ರು ಒಂದು ದಿವಸ ಉಂಡಿಲ್ಲ, ಜೊತೆಲಿ ಕೂತ್ಕೊಂಡು ಉಣ್ಬೇಕು ಊಟವ ಎಲ್ಲರಿಗೂ ಇಕ್ಕಾದ್ಮೇಲೆ ಜೊತೆಲಿ ಕೂತ್ಕೊಂಡು ಅವರು ಅಕ್ಕ ತಂಗಿರಂಗೆ. ಅಯ್ಯೋ ಹೆಂಗೋ ಚೆನ್ನಾಗಿ ಅವ್ರೆ ಕಣವ, ಅಷ್ಟೇ ಸಾಕು ನನಗೆ, ಅದೇ ಖುಷಿ ಅಲ್ವಾ.
ಹೆಂಗೋ ಬಿಡು ಹೊತ್ತಾಗೆ ದೇವರು ಒಳ್ಳೇದು ಮಾಡ್ದೆ. ನಮ್ಮ ಮುಂದ್ಗಡೆ ನಮ್ಮ ಮಕ್ಳುಗಳು ಇಷ್ಟು ಚೆನ್ನಾಗಿ ಅವ್ರೇಂದ್ರೆ ನಮಗೆ ಅದೇ ಸಂತೋಷ ಅಲ್ವಲೇ. ಮ ತಂದೆ ತಾಯಿ ಇನ್ನೇನು ಬೇಕು, ನಮ್ಮ ಮುಂದೆ ನಮ್ಮ ಮಕ್ಕಳು ಬದುಕಿದ್ರೆ ಬಾಳಿದ್ರೆ ತಾನೇ ಎಂಥ ತಂದೆ ತಾಯಿಗೂ ಖುಷಿ ಆಗೋದು. ಆ ಭಗವಂತ ಹೆಂಗೋ ಒಂದು ಒಳ್ಳೆ ದಾರಿ ತೋರ್ತಾನೆ ಸುಮ್ಕಿರು. ಅಯ್ಯೋ ನಾವೇನು ಯಾರು ಋಣ ತಿಂದಿದ್ದವ, ಯಾರು ಋಣ ತಿಂದಿದ್ದವ ಹೇಳು.
ಅಯ್ಯೋ ನಿಜ ಕಣ್ರಿ, ನಿಜ. ನನಗೆ ನಿಜವಾಗ್ಲೂ ಭಾಳ ಸಂತೋಷ ಆಗದೆ ಬಿಡಿ. ಹೆಂಗೋ ಈಗ ಹೆಂಗೆ ಮಾಡ್ಕೊಯ್ತಾರೆ ನಂಗೆ ಹೋಲಿ ಬಿಡಪ್ಪ. ಸದ್ಯಕ್ಕೆ ನಿಮ್ಮ ಅಣ್ಣನ ಮಗ ಈಗ ಅದೇ ನ್ಯಾಯವರೆಯಲ್ಲಿ ರೇಕ್ಸೋರು ಪಾಕ್ಸೋರು ಇದ್ರೆ ಮುಂದಕ್ಕೆ ಬರೋಕ್ಕಾಗೋದು. ಒಬ್ರು ನೋಡಿ ಒಬ್ರು ಬದುಕದ್ ಕಲಿಬೇಕು ಅನ್ನೋದು ಇದಕ್ಕೆ. ಮತ್ತೆ ಅವನೇನಾರೇ ನನ್ನ ಮಕ್ಕಳನ್ನ ರೇಗಿಸ್ನಿಲ್ಲ ಅಂದಿದ್ರೆ ಈ ಕೆಲಸ ಆಯ್ತಿತ್ತ ಹುಡುಗ. ಅವರು ಒಳ್ಳೇದೇ ಮಾಡಿರ್ತಾರೆ, ಅವ್ರಿಗೆ ಗೊತ್ತೋ ಗೊತ್ತಿಲ್ದಾನೆ ಅವ್ರು ಮಾಡೋದು ಒಳ್ಳೆ ಕೆಲಸವೇ.
ಬಡ್ಡಿದಂಗೆ ಮಕ್ಳು ಹೊಡ್ದಂಗೆ ಆಗದೆ ನಾನು ಮುಂದೆ ತಲೆ ಎತ್ಕೊಂತಿರ್ತದೆ. ನಾನು ನಾನು ಏನಾರ ಹೋಟ್ಲು ಪಾಟ್ಲು ತಕೋದ್ರೆ ಕುಂತಿದ್ರು ಎದ್ದು ಹೋಯ್ತಾ ಇರೋದೇ, ತಿರುಗಿ ನೋಡ್ತಾನೆ ಇಲ್ಲ, ಮಕನೇ ಎತ್ತುತ್ತೇ ಇಲ್ಲ.
ನಾವು ಬೀದಿ ಓಡಾಡಕ್ ಬರ್ತಿದ್ನ ಏನೇನೋ ಮಾತಾಡೋನು ಚುಕಾಯಿಸಿ ಚುಕಾಯಿಸಿ ಈಗ ಏನಿಲ್ಲ ಉಸಿರು ಎತ್ತಕ್ಕಿಲ್ಲ. ನೀವು ಹೇಳಕ್ಕೆ ಕಂಡ್ರೆ ಸಾಕು ಅತ್ತ ತಿರ್ಕೊಂಡು ಕುತ್ಕೊತಾನೆ ಅಡುಗೆನಾಗಿ ಅಡುಗೆನ ಆಯ್ತಾನೆ. ಮತ್ತೆ ನೋಡವ ಅಷ್ಟೆಲ್ಲ ನಾವು ಅಷ್ಟು ಚೆನ್ನಾಗಿ ನಮ್ಮ ಪಾಡಿಗೆ ನಾವು ಏನಾದ್ರು ಸುದ್ದಿಗೆ ಹೋಯ್ತಿತ್ತಿಲ್ಲ, ರಾಧಿಗೆ ಹೋಯ್ತಿತ್ತಿಲ್ಲ. ನಮ್ಮ ಬಂಗ ಎಷ್ಟು, ನಮ್ಮ ಕಷ್ಟ ಎಷ್ಟು ನಾವು ನೋಡ್ಕೊಂಡು ನಾವು ಇದ್ದೋ ತಾನೆ. ಹಾಂ, ಈ ನನ್ನ ಮಗ ಏನು ಎಲ್ಲಿ ಕಾಣಲಿ, ಏನು ಮರೋ ಮರೋ ಅನ್ಕೊಂಡು ಜಾಗಳಕ್ಕೆ ಬೀಳಕ್ಕೆ ಬರ್ತಾನೆ. ಹ್ಞೂ ತಿಥಿ ಮಾಡ ಈ ಬಾಯಿ ಮುಚ್ಕೊಂಡಂಗಾಗದೆ, ಯಾಕಡ್ದಲ್ಲಿ ಹೊಡೆದಂಗಾಗದೆ.
ಅಯ್ಯೋ ಬಿಡು, ಅವ್ ಮಾಡಿದ ಬಿಡೆವು ಮಾಡಿದ ಕರ್ಮ ಅವ್ರು ಉಣ್ತಾರೆ ಪಾಪ. ಎರ್ತಿ ಒಳ್ಳೆಳು ಹೆಣ್ಣು ಪಾಪ, ಎಲ್ಲಿ ಸಿಕ್ಕಿದ್ರು ಬಾಯಿ ತುಂಬವ ಮಾವ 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 ಅಂತ ಮಾತಾಡಿಸ್ತದೆ. ಅವ್ನಿದ್ರು ಮಾತಾಡ್ಸಕ್ಕಿಲ್ಲ, ಇಲ್ಲ ಹೋದ್ರೆ ಮಾವ ಚೆನ್ನಾಗಿದ್ರಿ, ಎಲ್ಲಿ ಹೋಯ್ತಾ ಇದ್ರಿ, ಏನು ಕತೆ, ಏನು ಊಟ ಮಾಡಿದ್ರ ಅಂತ ಮಾತಾಡ್ಸ್ತದೆ ಕಲೆ ಹೆಣ್ಣು ಪಾಪ. ಒಳ್ಳೆ ಹೆಣ್ಣು ನೋಡು, ಅಂತ ಒಳ್ಳೆ ಮಕ್ಳಿಗೆ ಇಂಥ ನನ್ನ ಮಗ ಸಿಗೋದು ಲೋಪ ನನ್ನ ಮಗ.
ಅಯ್ಯೋ ಅವೇನು ಮಾತಾಡ್ಸ್ತದೆ, ಮಾತಾಡ್ಸು ಅವನಿದ್ದ ಮಾತಾಡ್ಸಕ್ಕಿಲ್ಲ ಬೈತಾನೆ ಅಂದ್ಬಿಟ್ಟು ಇಲ್ಲದಾಗ ನಾನು ಮಾತಾಡಿಸ್ತಾಳೆ. ಎಲ್ಲಿ ಎಲ್ಲಿ ಹೋಯ್ತಿದಿರತ್ತೆ ಏನತ್ತೆ ಅಂತತೆ ಅನ್ಕೊಂಡು ಮಾತಾಡ್ತದೆ ಪಾಪ. ಏನೋ ಒಟ್ಟಿಗೆ ಅವ್ನು ಮಾಡಿದ ಒಳ್ಳೇದೇ ಕೆಲಸ ಆಯ್ತು ಸುಮ್ಕಿರಿ. ಅವ್ನು ರೇಗ್ಸಿರತ್ತಾನೆ, ಚುಕಾಯಿಸಿ ಮಾತಾಡಿರ್ತಾನೆ. ಈ ವೈಕ್ಳಿಗೂ ಬದುಕಬೇಕು ಬಾಳ್ಬೇಕು ಅನ್ನೋದು ಬಂದಿದ್ದು ಒಳ್ಳೆ ಕೆಲಸನೇ ಮಾಡೋಣ ನೀನೇನು ಹೆಂಗ ಬಿಡಿ ಅಚ್ಚುಕಟ್ಟಾಗ ಅದೇ ಕತೆ ಶುಂಠಿ ಭಾಳ ಇಷ್ಟ ಆಯಿತು ನನಗೆ. ನಾನು ಏನಪ್ಪ ಎಂತಪ್ಪ ಇವು ಮಾಡ್ದಂಗೆ ಆಯ್ತಾ, ಹಿಂಗೆ ಅಮರ್ಸ್ಕೊಂಡು ಕೂತವ್ರಲ್ಲ ಅನ್ಕೊಂಡು ಎಲ್ಲಿ ತಿರ್ಗಾ ಬಾಸ ಬರೋ ಸಂಬಳ ನಾನು ತೀರ್ಸ್ಬಿಟ್ಟು ಸಾಲ ಸೋಲ ಅದಾರಪ್ಪ ಅನ್ಕೊಂಡು ಹೊಸಿದಾಗಿತ್ತಿಲ್ಲ. ಅದಕ್ಕೆ ಸಾಲ ಮಾಡ್ಕೊಳಕ್ಕಿಲ್ಲ, ಸಂಬಳ ದುಡ್ಡಲ್ಲೇ ಮಾಡ್ತೀವಿ, ಒಂದು ರೂಪಾಯಿ ಸಾಲ ಮಾಡ್ಕೊಳ್ಳೋದು ಬೇಡ, ಲಾಸ್ ಆಗಲಿ ಪ್ರಾಫಿಟ್ ಆಗಲಿ ಮತ್ತೆ ಸಾಲ ಸೋಲ ಮಾಡ್ಕೊಳ್ಳೋದು ಬೇಡ, ಸಂಬಳ ದುಡ್ಡಲ್ಲೇ ಮಾಡೋದು ಅನ್ಕೊಂಡು ಹಂಗೆ ಆಡ್ತಾವ್ರೆ.
ಸರಿ ಸರಿ ಆಲಿ ಬಿಡು, ಒಳ್ಳೆ ಕೆಲಸ ಆಲಿ.
ಅಲ್ಲ
ಅಲ್ಲ ಅದಕ್ಕೆ ಏನ್ ಮಾಡ್ತಾ ಇದ್ದೀರಿ?
ಓ ಜಾನಕಿ ಬಾ, ವಾಲ್ ತಕ್ ಬಂದಿದ್ದ ಕಣವ ಶುಂಠಿ ನೋಡಕ್ಕೆ, ನಿಮ್ಮ ಅಳಿದಿರ ಹಾಕೋರ್ಲ ಅದನ್ನ.
<laughs> ವಾಲ್ತವಿದ್ದೀರಾ? ಅದಕ್ಕೆ ಮಾಡ್ಬೇಕನ್ನೋದಕ್ಕೆ ಎಷ್ಟೊತ್ತಿಗೆ ಬಂದಿರಿ?
ಅಯ್ಯೋ ನಾಳೆಗೆ ಬರ್ತೀನಿ ಅಂತಲ್ವ ನಾನು ಹೇಳಿದ್ದು, ಬರ್ತೀನಿ ಸುಮ್ಕಿರೋ ನಾಳೆಗೆ.
ಅದಕ್ಕೆ ಇವತ್ತು ಬಂದ್ರೆ ಬೇಡ ಅಂದಿದ್ದಕ್ಕೆ ಅದಕ್ಕೆ ಬನ್ನಿ.
ಇಲ್ಲಕ್ಕ ಸುಮ್ಕಿರವ ಬರ್ತೀನಿ, ಎಲ್ಲಿ ಇವ್ರಿಬ್ಬರನ್ನೇ ಬಿಟ್ಬಿಟ್ಟು ಸುಮ್ಮನಿರು, ಹಂಗೆ ಇದು ಮಾಡ್ಕೋಬಾರ್ದು. ಅವಳು ಬರೀ ಎಂಟು ತಿಂಗಳು ತುಂಬದೇ ಸುಮ್ಮನಿರಿ, ನಿಂಗೆ ಗೊತ್ತಾಗಕ್ಕಿಲ್ಲ. ಅವಳನ್ನ ಯಾರು ಕಾಯ್ಬೇಕು, ನಾನು ಅಲ್ಲಿ ಬಂದು ಕೂತ್ಕೊಬಿಟ್ರೆ ಅದವ. ಬರ್ತೀನಿ ಸುಮ್ಕಿ, ನಾಳೆಗೆ ಗೊತ್ತಿಲ್ಲಂತೆ ಬರ್ತೀನಿ ಸುಮ್ಕಿರು. ಇನ್ನೇನು ಏನು ಏನು ಮಾಡ್ಸೋದ ಅಂತವ.
ಅಯ್ಯೋ ಅದಕ್ಕೆ ಇವ್ರಂತವ್ರೆ ಭಟ್ರಿಗೆ ಹೇಳ್ಬಿಟ್ಟು ಮಾಡಿಸ್ಬಿಡೋದ ಅತ್ತಾಗೆ ಅಂತವ್ರೆ. ನಾನು ಅದಕ್ಕೆ ಏನು ಮಾಡಕ್ಕೆ ಒಂದು ಐವತ್ತು ಜನಕ್ಕೆ ಏನು ಒಂದು ವರ್ಷ ಅವ್ರಿಗೆ ಸಾರು ಒಂದೇನು ಒಂದು ಹತ್ತು ಸೇರು ಅಕ್ಕಿ ಹಾಕೋರೆ ಅದೇ ಓಡಾಟ. ಒಂದು ಹತ್ತು ಸೇರು ಅಕ್ಕಿ ಹಾಕಿ ಬಿಳಿಯಾರ ಮಾಡ್ಕೊಂಡು ಒಂದು ಐದು ಸೇರು ಅಕ್ಕಿ ಹಾಕಿ ಬಾತ್ ಮಾಡಿ ಸಾರು ಮಾಡೋದ, ಒಂದು ಎರಡು ಸಾವಿರಗೆನೆ ಮಾಡೋದ ಸಾರ ಮಾಡಿಬಿಟ್ಟು ಕೋಸಿನ ಪಲ್ಯ, ಆಮೇಲೆ ಇದು ಕೋಸಂಬರಿ, ಆಮೇಲೆ ಇನ್ನೇನು ಬೀನ್ಸ್ ಪಲ್ಯ, ಹಪ್ಳ, ಉಪ್ಪಿನಕಾಯಿ, ಏನಾರು ಇನ್ನೊಂಥರ ಒಂದು ಬೇಕ್ರಿಲಿ ಸ್ವೀಟ್ ತಗೊಳ್ಳೋದ ಅಂತ ನಾನು ಅಂತೇವ್ನಿ. ಇವ್ರು ಅಂತವ್ರೆ ನೀನು ಮಾಡೋಕ್ಕದ, ಯಾರು ಯಾರು ಒಬ್ಳೆ ಸಕ ಮಾಡೋಕ್ಕದ ನಿನಗೆ ಹಂಗೆ ಹಿಂಗೆ ಅನ್ಕೊಂಡು ಭಟ್ರಿಗೆ ಹೇಳೋದ ಅಂತವ್ರೆ. ಹೆಂಗೆ ಮಾಡೋದಕ್ಕೆ ಈಗ ಓದ್ಲಂತೆ ನೀವೆಲ್ಲ ಬತ್ತೀರಿ ಅಂದರೆ ತರಕಾರಿ ಪರ್ಕಾರಿ ಉತ್ತರಿಸ್ಕೊಂಡು ಈಗ ಭಟ್ರುಗಳ್ಗಾದ್ರೂ ಕಾಯ ನಾವೇ ತುರ್ಕೊಡ್ಬೇಕು, ಖಾರ ನಾವೇ ಆಡಿಸ್ಬೇಕು. ಏನಾದ್ರು ಒಲೆ ಮುಂಗಡೆ ನಿಂತ್ಕೊಂಡು ಸೂಟ ತಗೊಂಡು ಅಲ್ಲಾಡಿಸ್ತಾರೆ. ಅಷ್ಟು ಬಿಟ್ರೆ ಇನ್ನೇನದಕ್ಕೆ ಅವ್ರು ಮಾಡೋದು? ಅದಕ್ಕೆ ಹೆಂಗೆ ಮಾಡೋದು ಏನು ಅಂದ್ಬಿಟ್ಟು ಅದನ್ನೇ ನಿಮ್ಗೆ ಕೇಳೋದ, ಓದ್ಲಂತೆ ಬಂದಿರ ಹೆಂಗೆ ಅಂದ್ಬಿಟ್ಟು ಕೇಳ್ಕೊಳ್ಳೋದ ಅಂತ ನಾಗಕ್ಕಂಗೆ ಹೇಳಿನಿ, ನಾಗಕ್ಕಂದು ಸೊಸೆಗೂ ಹೇಳಿನಿ, ಬಂದ್ಬಿಟ್ರೆ ಓದ್ಲಂತೆ ಅಂತ. ಆಯಿತು ಬರ್ತೀವಿ ಅಂತ ಅಂದವ್ರೆ. ಅದಕ್ಕೆ ಕನಕ್ಕೆ
ಆ, ಆಯ್ತು ಬಿಡು ಮಗ, ಬತ್ತೀನಿ ಒತ್ಲಂತೆ ಕಂದ್ಬಿಡು. ಸಂದಿಕೆ ಒತ್ಲಂತೆನೆ ಬಂದ್ಬಿಡ್ತೀನಿ. ಮಾಡ್ಕೊಳಕಾಯ್ತದ ಹಾಕು ಸುಮ್ಮನೆ ನೀನು ಹೇಳಂಗೆ. ಈಗ ಕ- ಕಾಯಿನೂ ನಾವೇ ತುರ್ಕೊಡ್ಬೇಕಾ? ಭಟ್ರು ಬಂದ್ರು ಒಬ್ರಿಗೆ ಹೇಳಿದ್ರು ಸಾಕು, ಒಬ್ರಿಗೆ ಹೇಳಿದ್ರು ಅಂದ್ರೆ ನಾವೇ ಕಾಯಿ ತುರ್ಕೊಡ್ಬೇಕು, ತರಕಾರಿ ಕಟ್ ಮಾಡ್ಕೊಡ್ಬೇಕು. ಅವ್ರು ಏನಿಲ್ಲ, ಸುಮ್ಮನೆ ಏನೋ ಒಗ್ಗರಣೆ ಹುಯ್ತಾರೆ. ಅದ್ರ ಬದಲು ನಾವೇ ಮಾಡ್ಬೋದು. ಏನು ಹೆಚ್ಚಾಗ ಸಾರು ಮಾಡೋಕ್ಕಾಕಿಲ್ವಾ? ದೊಡ್ಡ ಪಾತ್ರೆ ದೊಡ್ಡೋರೇ ಇಲ್ವಾ?
ಅದೇ ಅದಕ್ಕೆ ದೊಡ್ಡೋಲೆ ಅದೇ ಕಣದ್ಕೆ.
ದೊಡ್ಡೋಲೆ ಇದ್ಮೇಲೆ ದೊಡ್ಡ ಇಂಡಿಯನ್ ಪಾತ್ರೆ ಇದಾವ.
ಹ್ಞೂ ಅವೇ ಆಗಲೇ ತೆಗೆದು ಮಡಿಕೊಳ್ಳಿ ನೀವ. ನಾನು ಆಲೇ ಎರಡು ವರ್ಷದಲ್ಲಿ ಕಂತಲ್ಲಿ ತಕೊಂಡೆ ಕಣದ್ಕೆ. ಒಂದು ನಾಲ್ಕು ಚೋರ್ಗೆ ಹಿಡಿಯೋದೊಂದು ತಪ್ಪಲೆ, ಆಮೇಲೆ ಒಂದು ಬೋಸಿ ಹೆಂಗಿರೋ ಒಂದು ಮೂರು ಚೋರ್ಗೆ ನಾಲ್ಕು ಚೋರ್ಗೆ ಹಿಡಿಯೋ ಒಂದು ಎರಡು, ಆಮೇಲಿಂದ ಹಸಿರು ಅಕ್ಕಿ ಬೇಯೋದೊಂದು, ಐಸೇರು ಅಕ್ಕಿ ಬೇಯೋದೊಂದು, ಎಲ್ಲವೇ ಪಾತ್ರೆ ಗಿತ್ರೆ ಏನಿಲ್ಲ, ಯಾವುದೋ ತಗೊಳಂಗಿಲ್ಲ. ಎಲ್ಲ ಅವೇ ನಂತವೇ ಎಲ್ಲ ಅಟ್ಲ ಮೇಲೆ ಮಡಗಿವ್ನಿ.
ಬಸ್ ಸಾಕು ಸುಮ್ಮನಿರು, ನಾವೇ ಮಾಡ್ಕೊಳಕಾಯ್ತದೆ. ಈ ನಾಗಕ್ಕನ ಸೊಸೆಗೆ ಹೇಳ್ಬಿಡು, ನಾಗಕ್ಕ ನಾಗಕ್ಕನ ಸೊಸೆ ಬರ್ಲಿ, ನಾನು ಇರ್ತೀನಿ. ಅವಳು ಮಾಡಿದ ನಿನ್ನ ಆದ್ನಿ ಫೋನ?
ಮಾಡಿದೆ, ಬರ್ತೀನಿ ಅಂದವಳೆ. ಬರ್ತೀನಿ ಕಣತ್ಕೆ ಅಂತ ಅಂದ್ಲು. ಹ್ಞೂ ಆಯ್ತು ಆಯ್ತು ಬವ್ವ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ಮುಡ್ದೆ. ಇನ್ನೇನು ಮಾತಾಡ್ದೆ ಒಟ್ಟಿಗೆ. ಅದು ಯಾಕೆ ಬೇಕು ನಮ್ಮದಕ್ಕೆ ಬೇಕಾ ಬಿಟ್ಟೆ ಕರೆದ್ಲು ಅಂತಾಳೆ ಅಂದ್ಬಿಟ್ಟು ಚೆನ್ನಾಗಿ ಮಾತಾಡಿಸ್ದೆ, ಚೆಂದಾಗಿ ಕರೆದೆ, ಹೇಳ್ದೆ ಎಲ್ಲನೂ. ಬವ್ವ ಅನ್ಕೊಂಡು ಚೆನ್ನಾಗಿ ಕರೆದೆ. ಏನು ನಮ್ಮದಕ್ಕೆ ಸರಿಯಾಗಿ ಕರೀನಿಲ್ಲ ಅಂತಾಳೆ ಅಂದ್ಬಿಟ್ಟು ಆಮೇಲೆ ಅವ್ರ ಅವ್ರ ಹಣ್ಣು ಇತ್ತಲ್ಲ, ಅವ್ರ ಕೈಲಿ ಕೊಟ್ಟೆ. ಮಾತಾಡಿದ್ರು, ಬಾ ಅನ್ಕೊಂಡು ಆಯ್ತು ಬರ್ತೀನಿ ಅಂತ ಅಂದವ್ರೆ. ಹೇಳೋದು ಹೇಳಿನಿ ಅದಕ್ಕೆ, ಇದ್ರ ಮೇಲೆ ನಾನೇನು ಮಾಡಂಗಿದ್ದದು?
ಹೇಳೋದು ಹೇಳಿದ್ಯಲ್ವಾ, ಬಿಡು, ತಲೆ ಕೆಡ್ಸ್ಕೊಬೇಡ. ಬರ್ತೀನಿ ಬಿಡವ, ಆಯಿತು. ಹೆಂಗೋ ಸದ್ಯಕ್ಕೆ ಆಯ್ತಲ್ಲ, ಒಳ್ಳೆ ಕೆಲಸ ಆಯಿತು, ಬರ್ತೀನಿ ಬಿಡು.
ಸರಿ ಅದಕ್ಕೆ ಆಯ್ತು, ಒತ್ಲಂತೆ ಬಂದ್ಬಿಡಿ ನಾಳೆಗೆ, ಅಣ್ಣನ್ನು ಕರ್ಕ ಬನ್ನಿ.
ನಿಮ್ಮ ಅಣ್ಣ ಬಂದದ ನಾಡ್ದು ಬಂದ್ರು ಬರ್ತಾರೆ ಅವರು. ಅವ್ರು ಕಟ್ಕೊಬೇಡ, ಇಲ್ಲಿ ಮನೆ ತಾವು ಇಬ್ಬರಲ್ಲಿ ಬಸ್ರಿ ಬಿಟ್ಬಿಟ್ಟು ನಾವು ಬರೋಕ್ಕಾಗತ್ತವ. ಅವರುವೇ ನೋಡೋದ ನಾಳೆಕೇನು ರಜೆಗೆ ಜಾಕರ್ಲ ಅಂತ ಅಂತೀನಿ, ರಜೆ ಸಿಕ್ಕೋರೆ ಮನೆ ತಾವು ಇರಲ್ಲ ಅಂತೀನಿ. ಹ್ಮ್, ಬರ್ತೀನಿ ಬಿಡು ಮಗ.
ಹ್ಞೂ ಸರಿ ಅದಕ್ಕೆ ಆಯಿತು.
ಹಾಂ ಸರಿ ಕಣ್ ಮಗ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.